Hello, ನಮಸ್ಕಾರ, welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. ಈ ವಿಡಿಯೋ ಮುಖಾಂತರ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಉತ್ತರ ಕರ್ನಾಟಕದಿಂದ, ನನಗೆ ನಿಮ್ಮ ಬೆಂಗಳೂರು ಭಾಷೆ ಸರಿ ಹಂಗೆ ಬರೋಂಗಿಲ್ಲ, ಅದಕ್ಕೆ ನಾನು ನಮ್ಮ ಭಾಷೆಯೊಳಗನ ಮಾತಾಡ್ತೇನೆ, ಆಯಿತಾ? ಈಗ ನಾವು ಸಿಂಗಲ್ ಆಗಿರ್ಬೋದು ಅಥವಾ ರಿಲೇಷನ್ದೊಳಗೆ ಇರ್ಬೋದು. ನಮ್ಗೆ ಅನಿಸಿರ್ತೈತೆ ಸಮಥಿಂಗ್ ಹೋಲ್ಡಿಂಗ್ ಬ್ಯಾಕ್ ಅಂತಂದು ಹೇಳೋದು ಏನಂತ ನಮಗೂ ಗೊತ್ತಾಗಿರಂಗಿಲ್ಲ. ಕೆಲವು ಸರ್ತಿ ಹಂಗೆ ಆಕೈತಿ, ಯಾಕಂದ್ರೆ ನಮಗೂ ಏನೋ ಮಿಸ್ಸಿಂಗ್ ಅಂತ ನಮಗೆ ಗೊತ್ತಾಗತ್ತೆ, ಬಟ್ ಅದು ಏನಪ್ಪ ಅಂತಂದು ಹೇಳಿ ನಮಗೂ ಸರಿ ಹಂಗೆ ಅರ್ಥ ಆಗಂಗಿಲ್ಲ. ಸೊ let us see ಅದು ಏನಂತಂದು ಹೇಳಿ. Okay, here I am using two decks. One is angel deck and one is single and relationship oracle deck ಅಂತಂದು ಹೇಳಿ. ಸೊ ನಾವು ಎಲ್ಲಿ ಸಿಕ್ಕಾಕೊಂಡಿವಿ ಅಂತ ಅನ್ನೋದನ್ನು ನೋಡೋಣ. No good ones. See, no good ones and body shame. Okay, these are the two cards. ನೋಡ್ರಿ, there are two reasons. No good ones. There is someone out there for you. Don't let this false belief make you miss out. Suppose ನೀವು ಸ್ಟೂಡೆಂಟ್ ಆಗಿದ್ದರೆ ಫೋಕಸ್ ಮಾಡಿರಿ ಸ್ಟಡಿ ಕಡೆ. ಕೆಲವು ಸರ್ತಿ ಅನಿಸಿರ್ತೈತಿ, ನಮಗೆ ಯಾರಾದರೂ ನಮ್ಗೆ ಹೇಳಿರ್ತಾರೆ, ಏನಾದರೂ ಕೇಳಿರ್ತೀವಿ, ಎಲ್ಲರೂ ಕೇಳ್ಕೊಂಡಿರ್ತೀವಿ, ನಮ್ಗೆ ಮಿಸ್ಟೇಕ್ ಆಗಿರ್ತೈತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತೆ. ಓ ಪ್ರತಿಯೊಬ್ಬರಿಗೂ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ, ನನ್ನ ಸಲುವಾಗಿನೂ ಹಂಗೆ ಮತ್ತೊಬ್ರು ಯಾರಾದರೂ ಅದಾರೋ, ಅವ್ರು ನನಗೆ ಹೆಲ್ಪ್ ಮಾಡ್ತಾರೋ, ಹಂಗಾತು ಹಿಂಗಾತು, ಏನೇನೋ ಎಲ್ಲ ಕನಸು, ಎಲ್ಲ ಒಂಥರದ ಭ್ರಮೆ. ಸೊ ಸ್ಟೂಡೆಂಟ್ ಆಗಿದ್ದರೆ ದಯಮಾಡಿ ಅದನ್ನು ಮಾಡಬೇಡ್ರಿ, ನೀವು ಅಲ್ಲಿ ಸಿಕ್ಕ ಹಾಕ್ಕೊಂಡಿರ್ಬಹುದು. ಇಲ್ಲಿ ಇದು ಜಗತ್ತು ಚಲೋನೂ ಇಲ್ಲ ಕೆಟ್ಟನೂ ಇಲ್ಲ. ನಾವು ಅದನ್ನು ಯಾವ ಥರ ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ತೀವಿ, ಅದು ನಮ್ಮ ಜೊತೆ ಹಾಗೇ ಹೊಂದ್ಕೊಂಡು ಹೋಗ್ತಿರ್ತದೆ, ಸರಿನಾ? ಅದಕ್ಕೆ ಈಗಾಗಲೇ ಈ ಥರದ ಯಾವುದೇ ಕನಸುಗಳನ್ನು ದಯಮಾಡಿ ಕಟ್ಕೊಳಕ್ಕೆ ಹೋಗ್ಬೇಡ್ರಿ. Focus on your study. Okay, ಈ ಜಗತ್ತಿನಾಗ ಯಾರು ಯಾರ ಸಲುವಾಗಿನೂ ಇಲ್ಲ. ಇದನ್ನು ಯಾವಾಗ ನಿಮ್ಗೆ ಸರಿ ಹಂಗೆ ಅದು ಅರ್ಥ ಆಗ್ತದಲ್ಲ, ಅವಾಗ ನಿಮಗೆ ಜೀವನ ಅಂದ್ರೆ ಏನಂತಂದು ಹೇಳಿ ಗೊತ್ತಾಕತಿ. ಇದನ್ನು ನಾ ಹೇಳಾಕತ್ತಿಲ್ಲ, ಯೂನಿವರ್ಸ್ ಹೇಳಾಕತ್ತೈತಿ. Body shame, you feel unattractive to others. Work on accepting yourself, flaws and all. Body shaming ಅಂತಂತಂದರೆ ಕೆಲವು ಸರ್ತಿ ಕೆಲವೊಬ್ರು ದಪ್ಪ ಇರ್ತಾರೆ, ಕೆಲವೊಬ್ರು ಅತಿ ಸಣ್ಣ ಇರ್ತಾರೆ, ಏನಾದರೂ ಒಂದು ಎಕ್ಸ್ಟ್ರಾ ಅಂತ ಆಗಿಬಿಟ್ಟಿರ್ತೈತಿ. ಅವಾಗ ನಮಗೇನು ಅನಿಸ್ತೈತೆ ಅಂದ್ರೆ, ಓ ನಮ್ಮ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಕೀಳು ಮಟ್ಟದ ಭಾವನೆ. ನಾವು ದಪ್ಪದೇವಿ, ನಾವು ಅದನ್ನು ಹಾಕ್ಕೊಂಡ್ರೆ ಚಂದ ಕಾಣಂಗಿಲ್ಲ, ಇದನ್ನು ಹಾಕೊಂಡು ನಾ ಏನಂತೀನಿ, ಅದನ್ನು ಹಾಕ್ಕೊಂಡ್ರೆ ಚಂದ ಕಾಣಂಗಿಲ್ಲ, ಇದನ್ನು ಹಾಕ್ಕೊಂಡ್ರೆ ಚಂದ ಕಾಣಂಗಿಲ್ಲ, ನಾವು ದಪ್ಪದೇವಿ. ನೀವು ನಿಮ್ಮ ಮೇಲೆ ಯಾಕೆ ವರ್ಕ್ ಮಾಡಬಾರ್ದು? You accept it. ಜನ ನನ್ನ ಎಕ್ಸೆಪ್ಟ್ ಮಾಡಲಿ ಅನ್ನುವಂಥದ್ದು ಆ ಥರದ ಭಾವನೆ ಯಾಕೆ ಬೇಕು ನಮ್ಮ ಹತ್ರ? ನನ್ನನ್ನು ನಾನು ಎಕ್ಸೆಪ್ಟ್ ಮಾಡ್ಕೊಂಡ್ರೆ ನಾ ಯಾವುದೇ ವಿಷಯದ ನಾ ಹೇಗೆ ಇದ್ದರೂ ನಾ ಸುಖವಾಗಿರ್ಬೋದಲ್ಲ. ನನ್ನ ಮಾನಸಿಕ ಅವಸ್ಥೆನ ನನಗೆ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೆ ಕಾರ್ಡ್ ಏನು ಹೇಳ್ತೈತಿ ಅಂತಂತಂದ್ರೆ, ನಿಮಗೆ ಆ ಥರದ ಭಾವನೆ ಇದ್ದರೆ ನೀವು ನಿಮ್ಮ ಮೇಲೆ ವರ್ಕ್ ಮಾಡಿರಿ. ನೀವು ಬೇರೆಯವರು ಏನದನ್ನ ಬೇರೆಯವರು ನಿಮ್ಮನ್ನು ಮೆಚ್ಕೋಬೇಕು ಅನ್ನುವಂಥ ದೃಷ್ಟಿಯಿಂದ ಏನೂ ಮಾಡಬೇಡ್ರಿ ಅಂತ ಹೇಳಕತ್ತದ, ಸರಿನಾ? ಇಲ್ಲಿ ಏಂಜಲ್ಸ್ ನಿಮ್ಗೆ ಏನು ಗೈಡ್ ಮಾಡ್ತಾರ ಅಂತಂತಂದ್ರೆ, okay, I take two cards. Don't be afraid to step outside your comfort zone. It is where growth happens. ನೋಡ್ರಿ, ಎಷ್ಟು ಕರೆಕ್ಟಂಗೆ ಬಂದೈತಿ message. Take a small risk related to your career and purpose. ಈ ಬಾಡಿ ಶೇಮಿಂಗ್ ಇರಲಿ ಅಥವಾ ಇನ್ನೊಂದೇನೋ ನೋ ಗುಡ್ ಒನ್ಸ್ ಅಂತ ಬಂದಿತ್ತಲ್ಲ ನೋಡ್ರಿ, ಕರಿಯರ್ ಸಲುವಾಗಿ ಅಂತ ಎಷ್ಟು ಕರೆಕ್ಟಂಗೆ ಬಂದೈತಿ. ಸ್ಮಾಲ್ ರಿಸ್ಕ್ ತೊಗೊಳ್ರಿ. ಎದ್ರ ಸಲುವಾಗಿ ಅಂತಂದ್ರೆ ನಿಮ್ಮ ಕರಿಯರ್ ಸಲುವಾಗಿರೇ. ಇದು ರಿಸ್ಕ್ ಅಂತಂತಂದ್ರೆ ಇದು ಹೆಂಗದ, ಓ कहते हैं ना कि डर के आगे जीत है ಅಂತಂದು ಹೇಳಿ ಹೃತಿಕ್ ರೋಷನ್ ಹೇಳ್ತಾನಲ್ಲ, ಹಂಗೆ ನೀವು ನಿಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡಿರಿ. In case if you feel body shame, you work on your body first. ನಿಮ್ಗೆ ಕಾನ್ಫಿಡೆನ್ಸ್ ಬರ್ತೈತಿ. ಎಲ್ಲದಕ್ಕೂ ಕಾನ್ಫಿಡೆನ್ಸ್ನೇ ವೆರಿ ಇಂಪಾರ್ಟೆಂಟ್, ಆಯಿತಾ? So angel is suggesting you to do this. ಮತ್ತು ಆಮೇಲೆ ಹೆಂಗಿರ್ತೈತಿ, ಒಂದು ಕಂಫರ್ಟ್ ಝೋನ್ ಇರ್ತೈತಿ. ಏನು ಹೇಳಾಕತ್ತಾರ ಅಂತ, ಸಪೋಸ್ ಇನ್ ಕೇಸ್ ನೀವು ಯಾವುದಾದ್ರೂ ಒಂದು ಕಂಫರ್ಟ್ ಝೋನ್ದೊಳಗೆ ಇದ್ವಿ ಅಂತಂತಂದ್ರೆ ನಮ್ಮಲ್ಲಿ ಗ್ರೋತ್ ಅಂತ ಇರಂಗೇ ಇಲ್ಲ, ನಾವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ. ಸೊ ಅದನ್ನೇನು ಹೇಳ್ತಾರೆ ಅಂತಂದ್ರೆ, ಕಂಫರ್ಟ್ ಝೋನ್ ಬಿಟ್ಟು ನೀವು ಹೊರಗಡೆ ಬರ್ರಿ. See, some opportunities are waiting for you, okay? And second one is believe in your abilities. You are capable of achieving your dreams. Ask angels for help. Journal your dreams daily and do affirmations. ನೋಡ್ರಿ, believe in your abilities. ಎಲ್ಲಿ ಅದಕ್ಕೆ ಹೇಳಿದೆ ನಾನು, ಕಾನ್ಫಿಡೆನ್ಸ್ is very important. ಎಲ್ಲಿವರೆಗೂ ನನ್ನ ಮೇಲೆ ನನಗೆ ವಿಶ್ವಾಸ ಇರಂಗಿಲ್ಲನೋ ಅಲ್ಲಿವರೆಗೂ ನಾ ಯಾವುದೂ ಕನ್ಸ್ಟ್ರಕ್ಟಿವ್, ಪ್ರೊಡಕ್ಟಿವ್, ಕ್ರಿಯೇಟಿವ್ ಕೆಲಸ ಮಾಡೋದು ಸಾಧ್ಯನೇ ಇಲ್ಲ. ಯಾರು ಕಾನ್ಫಿಡೆಂಟ್ ಇರ್ತಾರಲ್ಲ ಅವರೇ ಇದನ್ನು ಮಾಡ್ತಿರ್ತಾರೆ. ಈಗ ಎಲ್ಲರ ಹತ್ರನೂ ಕಾನ್ಫಿಡೆನ್ಸ್ ಇರ್ತೈತಿ ಅಂತಂತಿಲ್ಲ. ಕೆಲವೊಂದು ಸ್ಟೆಪ್ಸ್ಗಳ್ನ ತೊಗೊಂಡು ಅದನ್ನು ನಾವು ಆ ಥರದ ಎಬಿಲಿಟಿ ನಮ್ಮಲ್ಲಿದ್ದು ಇಂಪ್ರೂವ್ ಮಾಡ್ಕೋಬಹುದು. ಅದನ್ನು ಇಂಪ್ರೂವ್ ಮಾಡ್ಕೊಳಕ್ಕೆ ಏನು ಹೇಳಕತ್ತಾರ, ಜರ್ನಲ್ your dreams. ಬರೀ ಕನಸು ಕಂಡ್ರೆ ಅಷ್ಟೇ ಆಗಂಗಿಲ್ಲ, ಕನಸನ್ನು ನನಸು ಮಾಡಬೇಕು ಅಂತಂತಂತಂದ್ರೆ ಅದಕ್ಕಾಗಿ ದುಡಿಬೇಕಾಕೈತಿ. ಹಂಗೆ ಕುಂತು ನನಗೆ ನನ್ನ ಕನಸು ಹಿಂಗ್ರಿ, ನನ್ನ ಕನಸು ಏನು ಸಿಕ್ಕಾಪಟ್ಟೆ ದೊಡ್ಡ ಇರ್ತಾವೆ, ಅದನ್ನು ತೊಗೊಂಡು ಏನು ಮಾಡ್ಬೇಕಾಗೈತಿ. ಆದ್ರೆ ಆ ಕನಸನ್ನು ನನಸು ಮಾಡೋಕೆ ಕೆಲವೊಂದಿಷ್ಟು ಏನು ಮಾಡ್ಬೇಕಂತಂತಂದ್ರೆ, ಅವ್ರು ನಿಮಗೆ ಏಂಜಲ್ ಏನು ಹೇಳ್ತಾರೆ ಅಂತಂದ್ರೆ, ನಿಮ್ಮ ಡ್ರೀಮ್ಸ್ನ ನೀವು ಡೈಲಿ ಬರಿಬೇಕು. ಜರ್ನಲ್ ಮಾಡಿರಿ, ಡೈಲಿ ಬರೀರಿ, ಅಫರ್ಮೇಷನ್ಸ್ ಮಾಡಿರಿ. ಕೆಲವೊಂದು ಸರ್ತಿ ಏನಾಗ್ತೈತಿ ಅಂತಂತಂದ್ರೆ, ನನ್ನ ಎಬಿಲಿಟೀಸ್ ಬದಲಾಗಿ ನನಗನ ಸಂದೇಹ ಇರ್ತೈತಿ. ಅವಾಗ ನೀವು ಬರ್ಯಾಕತ್ರಿ ಅಂತಂದ್ರೆ ಏನಾಕತಿ ಅಂತಂದ್ರೆ, ನೀವು ಬರ್ಯಾಕತ್ರಿ ಅಂತ ನೀವು ಬರೀತಿರ್ತೀರಿ, ನೀವೇ ಓದ್ತಿರ್ತೀರಿ. ನೀವು ಬರೀ ಮುಂದೆ ನಿಮ್ಮ ಮನಸ್ಸಿನಾಗೂ ನೀವು ಅದನ್ನು ಅಂತಿರ್ತೀರಿ. ಇದೆಲ್ಲ ಕುಡ್ಕೊಂಡು ಒಟ್ಟಿಗೆ ಎಲ್ಲಿ ಹೋಗ್ತೈತಿ ಅಂದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ದಾಗ ಹೋಗತ್ತೆ. ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿನೊಳಗೆ ಯಾವುದನ್ನು ಜಾಸ್ತಿ ತೂರಿಸ್ತಿರಲ್ಲ, ಅದು ಅದ ಕೆಲಸ ಮಾಡ್ತಿರ್ತೈತಿ.
When you say I am the best, yes, you become the best. When you say ಅಯ್ಯೋ ನನ್ನ ಕೈಲೇ ಆಗ್ತತನೋ ಇಲ್ಲೋ, ಸೊ 50-50. ಅಯ್ಯೋ ನನ್ನ ಕೈಲೇ ಆಗೋದನ್ನೆಲ್ಲ ಬಿಡ್ರಿ, ನಿಮಗೆ ಆ ಅಪಾರ್ಚುನಿಟೀಸು ಬರೋಂಗಿಲ್ಲ, ನಿಮ್ಮ ಹತ್ರ ಎಬಿಲಿಟಿನೂ ಇರೋಂಗಿಲ್ಲ ಆ ಟೈಮ್ದಾಗ. ನೀವು ಹಂಗೆ ಮಾತಾಡ್ತೀರಿ. ಅದಕ್ಕೆ ಹೆಂಗೆ ಹೇಳ್ತಾರೆ, where energy goes attention flows. ನಿಮಗೆ ಏನು ಬೇಕು ಅದನ್ನು ನೀವು ಬರೀರಿ. ಕೆಲವು ಸರ್ತಿ ಹೆಂಗೈತಿ ಅಂತಾರೆ, ಕೇಳಿ ಕೇಳಿ ಪಡ್ಕೋಬಹುದು, ಕೆಲವು ಸರ್ತಿ ನೀವು ಬರೆದು ತೋರಿಸಿ ಪಡ್ಕೋಬಹುದು. ಸೊ ನಾವು it is left to you what you will do. ಸರಿನಾ? See, this is a general reading, okay? ನಿಮಗೆ ಯಾವ್ದು ರೆಸೊನೇಟ್ ಆಗ್ತತಿ ಅದನ್ನು ನೀವು ಇಟ್ಕೊಡ್ರಿ. ನಿಮ್ಗೆ ಯಾವ್ದು ಆಗೋದಿಲ್ಲ ಅದನ್ನು ಬಿಟ್ಬಿಡ್ರಿ. ರೆಸೊನೇಟ್ ಆಗಲಿ ಆಗದೇ ಇರಲಿ, these are the good messages. ಒಂದು ವೇಳೆ ನಿಮ್ಗೆ ಹಂಗೆ ಅನ್ನಿಸ್ತಿತ್ತು ಅಂತಂತಂದ್ರೆ ನನ್ನ ಹತ್ರ ತಾನೇ ಬಂತದು. ಓ, 2 ಕಾರ್ಡ್ಸ್ ತಾನೇ ಜಂಪ್ ಆಗಿ ಬಂದದ್ದು. ಒಳ್ಳೇದನ್ನು ಏನಾದರೂ ಕೇಳಿದರೆ ಇಂಪ್ಲಿಮೆಂಟ್ ಮಾಡ್ಕೋಬಾರ್ದು ಅಂತ ಏನಿರಂಗಿಲ್ಲಲ್ಲ, ಇಂಪ್ಲಿಮೆಂಟ್ ಮಾಡ್ಕೋಬಹುದು. See, nobody is perfect, except God nobody is perfect. So ನಮಗೆ ಅನ್ನಿಸ್ತಿದ್ರೆ ಎಲ್ಲಾದರೂ ನಾನು ಇಲ್ಲಿ ಸರಿಯಂಗೆ ಅದನ್ನು ಏನದನ್ನು ನಾನು ಈ ನನ್ನ ಜೀವನದ ಈ ಭಾಗದ ಮೇಲೆ ನಾವು ವರ್ಕ್ ಮಾಡಬೇಕಪ್ಪ ಅಂತ ನಿಮಗೆ ಅನಿಸಿದ್ರು ಸಾಕು, ಜೀವನದೊಳಗೆ ಎಷ್ಟೋ ಅಪಾರ್ಚುನಿಟೀಸ್ ನಿಮ್ಮ ಮುಂದೆ ಬಂದು ನಿಂದಿರ್ತಾವೆ. ಚಲೋ, ಏಂಜಲ್ ಕ್ಯಾ ಬೋಲ್ತಿ ಹೇ ದೇಖೆಂಗೆ. So I will take 2 cards. What angel is, okay, first will read this. Confusion. You don't know what you want, so you need clarity before you get involved. ಯಾವುದೇ ವಿಷಯ ಇರಲಿ ರೀ, ನನಗೇನು ಬೇಕು ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತಂತಂದರೆ ಅಟ್ಲೀಸ್ಟ್ ಅದನ್ನು ನಮಗೆ ಅರ್ಥ ಹೆಂಗೆ ನಮ್ಮ ಅರ್ಥ ಹೆಂಗೆ ಮಾಡ್ಕೋಬೇಕಪ್ಪ ಅಂತಂದರೆ ಅಟ್ಲೀಸ್ಟ್ ಒಂದು ದಿವ್ಸಕ್ಕೆ ಒಂದು 10 ನಿಮಿಷ ನೀವು ನಿಮ್ಮ ಸಲುವಾಗಿ ಕೊಡ್ರಿ. ಅದಕ್ಕೆ ಯಾರೋ ಅದಕ್ಕೆ ನಾವೆಲ್ಲ ಅಂತೀವಲ್ಲ, ಧ್ಯಾನ ಮಾಡಿರಿ, ಯಾರೋ ಮೆಡಿಟೇಷನ್ ಅಂತಾರೆ, ಯಾರೋ ಧ್ಯಾನ ಅಂತಾರೆ, ಏನೇನೇನೇನೋ ಹೇಳ್ತಿರ್ತಾರೆ. ನೋಡಿರಿ, ಇವೆಲ್ಲ ಓವರ್ ನೈಟ್ದಾಗ ಆಗುವಂಥವಲ್ಲ. ನೀವು ಒಂದು ಕೆಲಸ ಮಾಡಿರಿ, ಡೈಲಿ ಸುಮ್ಮನೆ ಒಂದು 10 ನಿಮಿಷ ಕುಂಡ್ರಿ. ಸುಮ್ಮನೆ ಕುಡ್ದು ಒಟ್ಟೆ ಏನು ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ತಲೆಯಾಗ ವಿಚಾರ ಬರ್ತಿರ್ತಾವಲ್ಲ, ಬರ್ವಲ್ ತಕ್ಕ ಹೋಗುವಲ್ ತಕ್ಕ, ಅದ್ರ ಬದಲಾಗಿ ಒಟ್ಟೆ ವಿಚಾರ ಮಾಡೋಂಗಿಲ್ಲ. ನೀವೇನೋ ಮಂತ್ರ ಚಾಂಟಿಂಗ್ ಮಾಡಬೇಡ್ರಿ, ಆ ದೇವರು ಈ ದೇವರು ಈ ಗುರು ಆ ಗುರು ಆ ಮಂತ್ರ ತಂತ್ರ ಏನೂ ನೆನಪೇ ಮಾಡೋದು. You just sit for 10 minutes daily, 10 to 15 minutes. ಯಾರ ಜೋಡಿ ಮಾತಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂಡ್ರು. ಅವ ಹೆಂಗಿರ್ತಾವ ಅಂತಂದ್ರೆ ಸ್ವಲ್ಪ ದಿನ ರೂಢಿ ಆಕತ್ತದು. ಕುಂಡ್ರದ್ದು ಮೊದಲು ರೂಢಿ ಆಗ್ಬೇಕು, ಆಮೇಲೆ meditation. Meditation is secondary. First ಕುಂಡ್ರಾಕ ಕಲಿಬೇಕು. ಯಾಕಂದ್ರೆ ಮನುಷ್ಯ ಕೆಲಸ ಇಲ್ದ ಕುಂಡ್ರಂಗಿಲ್ಲ. ಅದಕ್ಕೆ ಮೊದಲು ನಿಮ್ಮನ್ನು ನೀವು ಕುಂಡ್ರಾಕ ಹಚ್ಚಿರಿ. ಮೊದಲು ನೀವು ಕುಂಡ್ರಾಕತ್ರಿ ಅಂತಂತಂದ್ರೆ ಗೊತ್ತಾಗ ಶುರು ಆಗ್ತೈತೆ ಸಾವಕಾಶ. ಅಂದ್ರೆ ನಿಮ್ಗೆ ಗೊತ್ತಾಕತ್ತೆ ನಿಮ್ಮ ಮನಸ್ಸಿಗೆ ಎಷ್ಟು ಆರಾಮ್ ಅನಿಸ್ತೈತಿ. ನೀವು ಹಂಗೆ ಕುಂತ್ರಿ ಅಂತಂದ್ರೆ ನಿಮ್ಮ ಏನಂತಾರೆ ಶ್ವಾಸೋಚ್ಛ್ವಾಸನ ಇರ್ತೈತಲ್ಲ, ಒಂದೇ ಗತಿಯೊಳಗೆ ನಡ್ಯಕ್ಕೆ ಸ್ಟಾರ್ಟ್ ಆಕತ್ತೆ.
So day by day, day by day you will get clarity. ಆಮೇಲೆ ತಂತಾನ ಕುಂತಲ್ಲಿ ತಂತಾನ ತಂತಾನ ಧ್ಯಾನ ಹತ್ತಕ್ಕೆ ಸ್ಟಾರ್ಟ್ ಆಕತ್ತೆ. These are the primary stages, okay? So ಕನ್ಫ್ಯೂಷನ್ದೊಳಗೆ ಏನಾದರೂ ಕನ್ಫ್ಯೂಷನ್ದೊಳಗೆ ಇದ್ರೆ ಅಥವಾ ನಿಮಗೆ ಏನಾದರೂ ಗೊತ್ತಿರದೆ ಹೋದರೆ ಅಥವಾ ಬೇರೆಯವ್ರು ಯಾರಾದರೂ ನಿಮಗೆ ಪಂಪ್ ಹೊಡೆದ್ರೆ, ಲೈಕ್ ಏನಂತಾರೆ, ಈ ಬೇರೆಯವ್ರ ಇನ್ಫ್ಲೂಯೆನ್ಸ್ದೊಳಗೆ ಇದನ್ನು ಮಾಡೋಕೆ ಹೋಗ್ಬೇಡ್ರಿ, ಇನ್ಫ್ಲೂಯೆನ್ಸ್ ಆಗಬೇಡ್ರಿ ಬೇರೆಯವ್ರಿಗೆ. ಭಾಳ ಲಘು ವಿಚಾರ ಮಾಡಿರಿ. ಆಗದೆ ಹೋದರೆ you sit for 10 minutes daily. That is the best remedy for you, okay? In confusion, don't take any decision, any major decision, don't take any decision. Everyone leaves. Choose a partner who can commit to you and let yourself commit to them. See, this is a very, very big karmic account. ಯಾರಾದರೂ ಪಾರ್ಟ್ನರ್ ಅಂತಂದಿರ್ತಾರೆ, ಕಮಿಟ್ಮೆಂಟ್ ಇರಬೇಕು. ನೀವು ಅವ್ರ ಜೊತೆ ಕಮಿಟ್ ಆಗ್ರಿ, ಅವ್ರು ನಿಮ್ಮ ಜೊತೆ commit. See, this is a healthy relationship. Relation ನೋಡ್ರಿ, ರಿಲೇಷನ್ಶಿಪ್ದೊಳಗೆ ನಾನು ಇಲ್ಲ, ನನಗೆ ಮದುವೆ ಆಗಿಲ್ಲ, ಇದು ಒಂದೇ ಸಮಸ್ಯೆ. ಮಾಡ್ಕೊಂಡ್ಮೇಲೆ ರಿಲೇಷನ್ಸ್ ಒಳಗೆ ಹೋದ್ಮೇಲೆ 99 ಸಮಸ್ಯೆ. ಅದಕ್ಕೆ ಯಾವುದೇ ಮಾಡಿ ಅದಕ್ಕೆ ಕನ್ಫ್ಯೂಷನ್ ಇತ್ತಂತಂದರೆ don't enter into it, okay? ಒಂದು ವೇಳೆ ಎಂಟರ್ ಆದ್ರಿ ಅಂತಂತಂದ್ರೆ ನೀವು ಲಾಯಲ್ ಹಂಗೆ ಇರಾಕೆ ಕಲೀರಿ. ಸಿ, ನಾವು ಯಾವ ದೃಷ್ಟಿಕೋನ ಇಟ್ಕೊಂಡು ನಾವು ಎದ್ರೊಳಗೆ ಹೋಗ್ತೇವಲ್ಲ, ನಾವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೇವೆ. ಈಗ ಹೆಂಗೈತಿ ಅಂತಂದ್ರೆ ಇದೆಲ್ಲ ಬರೀ ರಾಹುವಿನ ಜಗತ್ತು, ಓನ್ಲಿ ಮಟೀರಿಯಲ್ ವರ್ಲ್ಡ್. ನಿಮಗೆ ಡಿಸ್ಟ್ರಾಕ್ಷನ್ನಿಗೆ ಏನೆಲ್ಲ ಕೊಟ್ಟಿಲ್ಲ ರಾಹು, ಎಲ್ಲ ಕೊಟ್ಟ. ಸೊ ನಾವು it is left to you. ನಿಮಗೆ ಏನು ಬೇಕು ಅದನ್ನು ಎಷ್ಟು ಲಾಯಲ್ ಹಂಗೆ ಇದ್ದು ನೀವು ಅದನ್ನು ಚೂಸ್ ಮಾಡ್ಕೋತೀರಿ ಅಂತ. ಒಂದು ಹೆಲ್ದಿ ರಿಲೇಷನ್ಶಿಪ್ಪು, ಒಂದು ಹೆಲ್ದಿ ಕಮಿಟ್ಮೆಂಟು ಇಡೀ ಇಡೀ ಜೀವನ ಸರಿ ಮಾಡ್ತದೆ. ಇಷ್ಟು ನೆನಪಿಟ್ಕೊಡ್ರಿ. ಸಪೋಸ್ ನಿಮಗೇನಾದರೂ ಹೀಗೆ ಅನ್ನಿಸ್ತಿದ್ರೆ, ಎವ್ರಿ ಒನ್ ಲೀವ್ಸ್ ಅಂದರೆ ನಿಮ್ಮ ಜೀವನದೊಳಗೆ ಯಾರಾದರೂ ಬಂದವರೆಲ್ಲ ನಿಮ್ಮನ್ನು ಬಿಟ್ಟು ಹೋಗ್ತಿರ್ತಾರಂತಂದ್ರೆ ಇದರರ್ಥ ನಿಮ್ಮಲ್ಲೇನೋ ಪ್ರಾಬ್ಲಮ್ ಐತಿ, ನೀವು ಲಾಯಲ್ ಇಲ್ಲ ಅಂತ, ನೀವು ಸರಿ ಹಂಗೆ ಕಮಿಟೆಡ್ ಇಲ್ಲ ಅಂತಂದ್ರೆ ಅರ್ಥ. ಅದಕ್ಕೆ ಹೆಂಗೈತಿ ಈ ಥರದ ಸಪೋಸ್ ಈ ಥರದ ಅದು ಕನ್ಫ್ಯೂಷನ್ ಇದ್ದರೆ ಅದನ್ನು ಮಾಡಬೇಡ್ರಿ. ಓಕೆ, ಕನ್ಫ್ಯೂಷನ್ ಇದ್ದರೆ ಮಾಡಬೇಡ್ರಿ. ಎಲ್ಲಿವರೆಗೂ ನಿಮಗೆ ಕ್ಲಾರಿಟಿ ಸಿಗೋದಿಲ್ಲ ಅಲ್ಲಿವರೆಗೂ ಯಾವುದೇ ವಿಷಯದೊಳಗೆ ಮುನ್ನುಗ್ಗಬೇಡ್ರಿ ಅಂತ ಹೇಳಕತ್ತೈತೆ, ಸರಿನಾ? ಈಗಿಲ್ಲೇ ಏಂಜಲ್ ನಿಮ್ಗೆ ಏನು ಗೈಡ್ ಮಾಡ್ತಾರೆ, ಏನು ಗೈಡ್ ಮಾಡ್ತಾಳೆ ಅಂತಂದರೆ, embrace your unique talents and gifts, they are needed in the world. ನೋಡ್ರಿ, God never creates anything waste. ಪ್ರತಿಯೊಬ್ಬರ ತಲೆಯೊಳಗೂ ಒಂದು ಏನಾರ ಒಂದು ಚಲೋ ವಿಷಯ ಇದ್ದೇ ಇರ್ತದೆ. ನನಗೆ ಏನೂ ಬರಂಗಿಲ್ಲಪ್ಪ ಅಂತಂತ ಯಾರನ್ನರೇ ತಂದು ನಿಲ್ಲಿಸ್ರಿ, ಯಾರೂ ಹಂಗಿಲ್ಲ. ಏನೂ ಇಲ್ಲ ಅಂದ್ರೆ ಕನಿಷ್ಠ ಕಸನಾರೇ ಚಂದಾಗಿ ಹೊಡಿತಿರ್ತಾರೆ ಅವರು. ಎಲ್ಲರಿಗೂ ಕಸ ಹೊಡ್ಯಕ್ಕೆ ಬರಂಗಿಲ್ಲ, ಇದು ನೆನಪಿನ ಇಟ್ಕೋರಿ. ಕಸ ಹೊಡಿಯೋದೇನು ದೊಡ್ಡ ವಿಷಯ ಅಂತಂತಲ್ಲ. ನೋ ನೋ, ನಾನು ಮೊದಲು ಹಂಗೆ ತಿಳ್ಕೊತಿದ್ದೆ, ಏ ಕಸ ಹೊಡಿಯೋದು ಅದೇನು ದೊಡ್ಡ. ನಾ ಕಸ ಹೊಡಿಯೋದಕ್ಕೆ ನಮ್ಮ ತಂಗಿ ಕಸ ಹೊಡಿಯೋದಕ್ಕೆ ಲಾಟ್ ಆಫ್ ಡಿಫ್ರೆನ್ಸ್.
ಸೊ ಅದಕ್ಕೆ ಹೆಂಗಂದ್ರೆ ನಿಮ್ಮಲ್ಲಿರೋ ಟ್ಯಾಲೆಂಟ್ ನೀವು ಹೊರಗೆ ತೊಗೊಂಬರ್ರಿ. ಅದು ನಮ್ಮಲ್ಲಿ ಗಿಫ್ಟ್ಸ್ ಅಂದ್ರೆ ಏನು ಹೇಳ್ತಾರೆ, ದೇವ್ರು ಕೊಟ್ಟ ದೇಣಿಗೆ ಅಂತಂದೇಳಿ. ಸೊ ಅದನ್ನು ನರ್ಚರ್ ಮಾಡಿರಿ. ಸೊ ಜೀವನದೊಳಗೆ ಮುಂದೆ ಬರೋಕ್ಕೆ ಪ್ರಯತ್ನ ಮಾಡಿರಿ ಅಂತ. ಅದಕ್ಕೆ ರೆಮಿಡಿ ಏನಂತಂದ್ರೆ, look at your brighter side and be thankful for that. Okay, this anyone can understand. ಏನೈತಲ್ಲ ಅದರ ಬದಲಾಗಿ ಯಾವತ್ತಿದ್ರೂ ಕೃತಜ್ಞತಾ ಭಾವನೆ ಇರಬೇಕು. ಅದ್ರ ಬದಲಾಗಿ ಕೃತಜ್ಞತಾ ಭಾವನೆ ಇರದೇ ಹೋದ್ರೆ ದೇವ್ರನ್ನೂ ಅದನ್ನು ಮೆಚ್ಕೊಳಂಗಿಲ್ಲ. ನೋಡ್ರಿ, ನಾವು ಯಾರಿಗೇನಾರ ಒಂದು ಸಣ್ಣ ಹೆಲ್ಪ್ ಮಾಡಿರ್ತೇವೆ, ಬಟ್ ನಮ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರ್ತಾವೆ, ಅಯ್ಯೋ ಅವ್ರು ನಮಗೆ thanks ಹೇಳಲಿ ಹಂಗೆ ಹೇಳಲಿ ಅಂತ. ಸಿ भगवान ने ना इतनी इतनी सारी चीज़ें आपको फ्री में दे दी यार, सारे गिफ्ट समझ के आप एक thanks नहीं बोल सकते क्या? बोलना चाहिए, जाइए ना, हाँ do it. ಯಾವಾಗ ಕೃತಜ್ಞತೆ, ಯಾವಾಗ ನಿಮ್ಮ ಮನಸ್ಸು ಕೃತಜ್ಞತಾಪೂರ್ವಕವಾಗಿರ್ತೈತಲ್ಲ, ನಿಮಗೆ ನಿಮ್ಮ ಹಣೆ ಬರದಾಗ ಬರೀಲಾರದೆ ಇರುವಂಥದ್ದನ್ನು ನೀವು ಆಸೆ ಪಟ್ಟರೂ ನಿಮಗೆ ಯೂನಿವರ್ಸ್ ತಂದು ಕೊಟ್ಟು ಹೋಗ್ತದೆ ಅದನ್ನು. ಇದನ್ನು ನೆನಪಿಟ್ಕೊಳ್ರಿ. This is my real life experience, you know what I am telling. ಇದೆಲ್ಲೋ ಓದಿ ಬಂದು. Connect with your muse and allow inspiration to flow through you. Okay, spend time in nature, listen to music or engage in activities that inspires you. ನಿಮಗೆ ಏನು ಖುಷಿ ಕೊಡ್ತೈತಲ್ಲ ನೀವು ಅದನ್ನು ಮಾಡೋಕೆ ಕಲೀರಿ. ಯಾವುದೇ ಇರ್ಬೋದು ಅದು ಹಾಬಿ, ಇದನ್ನು ಹಾಬಿ ಇನ್ನು ನೀವೇನಾದರೂ ಬೇರೆ ಪ್ರೊಫೆಷನ್ದಾಗಿರ್ಬೋದು, ಹಾಬಿ ಅಂತ ಏನಾದರೂ ರೀಡಿಂಗು, ರೈಟಿಂಗು, ಪೇಂಟಿಂಗು, ಸಿಂಗಿಂಗು, ಡಾನ್ಸಿಂಗು ಇಂಥದ್ದು ಏನಾದರೂ ಮಾಡ್ತಿರ್ಬೋದು. ಮಾಡಿರಿ ಅದನ್ನು. ಯಾವತ್ತಿದ್ರೂ ಇನ್ನೊಂದು ಇರಬೇಕು ಆ ಥರ ಅಂತಂದ್ರೆ ನಮಗೆ ಯಾವಾಗ ನಾವು ಡಿಪ್ರೆಷನ್ದಾಗ ಹೋಗ್ತೇವಲ್ಲ, ನಾವು ಅವಾಗ ಅದನ್ನು ಮಾಡಿದ್ವಿ ಅಂತಂದ್ರೆ वो ಡಿಪ್ರೆಷನ್ भी चला जाएगा आपका. So spend time in nature. ಅದಕ್ಕೆ ಹೇಳ್ತಾರಲ್ಲ, ದೇಶ ಸುತ್ತುವುದಕ್ಕಿಂತ ಕೋಶ ಓದುವುದಕ್ಕಿಂತ ದೇಶ ಸುತ್ತಿ ನೋಡು ಅಂತಂದು ಹೇಳ್ತಿದ್ರು ನಮ್ಮಲ್ಲಿ. ದೇಶ ಸುತ್ತಿ ನೋಡಿದೆ ನಾನಾ ನಾನಾ ಥರದ ದೇಶ ವಿದೇಶಗಳಿಗೆಲ್ಲ ಭೇಟಿ ಕೊಟ್ಟವರು ನಮ್ಗಿಂತಲೂ ಕಲ್ತವ್ರಿಗಿಂತಲೂ ಜಾಸ್ತಿ ಶಾಣೆ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ವ್ಯವಹಾರಿಕ ಜ್ಞಾನ ಜಾಸ್ತಿ ಇರ್ತೈತಿ. ಹಂಗೆ ಇಲ್ಲಿ ಏನು ಹೇಳ್ತಾರೆ ಅಂತಂತಂದ್ರೆ, spend time with nature. Music ನಿಮ್ಮನ್ನು ರೀಫ್ರೆಶ್ ಮಾಡ್ತೈತಿ, ನಿಮ್ಮ ಸೆಲ್ಸ್ ಎಲ್ಲ ರೆಜುವಿನೇಟ್ ಮಾಡ್ತೈತಿ. There are so many things. ದೇವರು ಎಷ್ಟೆಲ್ಲ ಸಂಭಾವನೆಗಳನ್ನಿಟ್ಟ ನಿಮ್ಮ ಹತ್ರ, ಏನೆಲ್ಲ ಮಾಡಬಹುದು. ಸೊ ನಾ ಹೇಳೋದೇನಪ್ಪ ಅಂತಂದರೆ, you take care of yourself. In case ನೀವೇನಾದರೂ ಈ ಥರದ ವಿಷಯದಲ್ಲಿ ಸಿಕ್ಕಾಕೊಂಡಿದ್ರೆ, ರೆಮಿಡೀಸ್ ಏಂಜಲ್ಸ್ ಏನು ಹೇಳಿದ್ರಲ್ಲ, ನೀವು ಇದನ್ನು ಮಾಡಬಹುದು. ಮಾಡಿದರೆ ನಿಮಗೆ ಒಳ್ಳೆಯದಾಗ್ತದೆ. ಸರಿನಾ? Thank you, bye.